ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗುರುಪುಷ್ಯಾಮೃತ ಯೋಗ ಅಂತೇಳಿ ಕಿವಿಗಳಿಗೆ ಬೀಳ್ತಿದ್ದ ಹಾಗೆ ಏನೋ ಒಂದು ಅತೀವ ಆನಂದ. ಈ ಯೋಗದಲ್ಲಿ ನಾವು ಏನೇ ಕೆಲಸ ಮಾಡಿದರೂ ಅದು 10ರಷ್ಟು ಫಲ, 1000ದಷ್ಟು ಫಲ ಮರಳಿ ನಮಗೆ ಸಿಗುತ್ತೆ ಅನ್ನೋ ಪ್ರತೀತಿ ಕೂಡ ಇದೆ. ಅದು ನಿಮಗೂ ಗೊತ್ತಿದೆ ಸ್ನೇಹಿತರೆ. ಈ ಯೋಗದಲ್ಲಿ ಮದುವೆಗೆ ಏನಾದರೂ ಸ್ವಲ್ಪ ಹಣ ಇಟ್ಟಿದ್ವಿ, ಅದರಲ್ಲಿ ಮಗಳ ಮದುವೆಗೆ ಸ್ವಲ್ಪ ಒಡವೆ ಖರೀದಿಸಬೇಕಂತ ಇದ್ದರೆ ಖಂಡಿತವಾಗಿ ಈ ಯೋಗದಲ್ಲಿ ನೀವು ಖರೀದಿಸಿ ಇಡ್ಬೋದು ಸ್ನೇಹಿತರೆ. ಅದು 10ರಷ್ಟು ಪ್ರಮಾಣದಲ್ಲಿ ಒಂದು ಒಳ್ಳೆಯ ಸಕಾರಾತ್ಮಕವಾದ ಊರ್ಜೆಗಳನ್ನು ಹೊಂದುತ್ತಂತೆ, ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಅಂದರೆ ಈ ದಿನದಲ್ಲಿ ನಾವು ಏನೇ ಒಂದು ಒಳ್ಳೆಯದು ಖರೀದಿ ಮಾಡಿದರೂ ಅದರ ಫಲ ಜಾಸ್ತಿ ಆಗತ್ತೆ. ಅದೇ ರೀತಿ ನಾವು ಖರೀದಿನೇ ಮಾಡ್ತಾ ಇರ್ತೀವಿ ಜೀವನ ಪೂರ್ತಿ ಅನ್ನೋದು ಕೂಡ ನಂಬಿಕೆ ಸ್ನೇಹಿತರೆ. ಒಂದು ದೀಪಗಳನ್ನು ಬೆಳಗೋದೇ ಆಗಲಿ, ಪೂಜೆ ಮಾಡೋದಾಗಲಿ, ವ್ರತ ಪಾಲಿಸೋದಾಗಲಿ, ಬಾಬಾರವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡೋದಾಗಲಿ, ಈ ರೀತಿಯಾದ ಸಕಾರಾತ್ಮಕವಾದ ದೈವಿಕ ಗುಣಗಳನ್ನು ನಮ್ಮಲ್ಲಿ ಬೆಳೆಸ್ಕೊಂಡು ನಾವು ಈ ರೀತಿಯತ್ತ ನಮ್ಮ ಜೀವನವನ್ನು ಸಾಗಿಸಿದ್ರೂ ಕೂಡ ಅಷ್ಟೇ ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಆವರಿಸ್ತವೆ ಸ್ನೇಹಿತರೆ. ಹಾಗಾಗಿ ನಮಗೆ ಎಲ್ಲರಿಗೂ ಬಂಗಾರ ಒಡವೆ ತರಲಿಕ್ಕೆ ಆಗೋದಿಲ್ಲ ಅಲ್ವಾ? ಇಲ್ಲಿ ಎಲ್ಲ ರೀತಿಯ ಜನರು ಇರ್ತೀವಿ, ಅನುಕೂಲಸ್ಥರು ಇದ್ದಾರೆ, ಅನುಕೂಲ ಇಲ್ಲದವರು ಇದ್ದಾರೆ. ಅನುಕೂಲಸ್ಥರು ಒಡವೆ ತರಲಿಕ್ಕೆ ಆಸೆ ಪಟ್ಟಾಗ ಅಯ್ಯೋ ನಮ್ಮ ಹತ್ರ ದುಡ್ಡಿಲ್ಲಲ್ಲ, ನಾವು ಏನಾದರೂ ತರ್ಬೋದಿತ್ತು ಅಂದ್ಕೊಳ್ಳೋ ಬದಲು ಖಂಡಿತವಾಗಿಯೂ ಪ್ರಕೃತಿದತ್ತವಾಗಿ ಬಂಗಾರಕ್ಕೆ ಸಮಾನವಾಗಿ ಬಂಗಾರಕ್ಕಿಂತ ಹೆಚ್ಚು ಫಲ ಕೊಡೋ ಅಂತ ಎಷ್ಟೋ ವಸ್ತುಗಳು ಇದ್ದಾವೆ ಸ್ನೇಹಿತರೆ. ಅಂತಹ ಸೇವೆಗಳನ್ನು ಸಹ ನೀವು ಈ ಗುರುಪುಷ್ಯಾಮೃತ ಯೋಗದಲ್ಲಿ ಮಾಡ್ಬೋದು ಸ್ನೇಹಿತರೆ. ನೀವು ಮನೆಗೆ ತೆಂಗಿನಕಾಯಿಯನ್ನೇ ತಂದ್ಕೊಳ್ಬೋದು. ಮಹಾಲಕ್ಷ್ಮಿಯ ಸಂಕೇತವಾದ ಉಪ್ಪನ್ನು ಅಂದರೆ ಕಲ್ಲುಪ್ಪನ್ನು ಖರೀದಿ ಮಾಡ್ಬೋದು, ಎಣ್ಣೆಯನ್ನು ಖರೀದಿ ಮಾಡ್ಬೋದು, ಹಾಗೆ ದಿನಸಿಗಳನ್ನು ಖರೀದಿ ಮಾಡ್ಬೋದು. ಇದು ಕೂಡ ದವಸ ಧಾನ್ಯಗಳ ರೂಪದಲ್ಲಿ ಮಹಾಲಕ್ಷ್ಮಿಯ ಮನೆಗೆ ಬಂದಂತೆ ಅಲ್ವಾ ಸ್ನೇಹಿತರೆ. ಇಂದಿನ ದಿನ ಹೂವನ್ನು ತರ್ಬೋದು. ಈ ದಿನ ನೀವು ಅರಿಶಿನ ಕುಂಕುಮವನ್ನು ತರ್ಬೋದು ಸ್ನೇಹಿತರೆ. ಇದು ಬಹಳ ಶ್ರೇಷ್ಠ ಆಗತ್ತೆ. ಸುಮಂಗಲಿಯ ಸೌಭಾಗ್ಯವನ್ನು ಹೆಚ್ಚಿಸುವ ಸಂಕೇತವಾಗಿ ನಿಮ್ಮ ಮನೆಯನ್ನು, ನಿಮ್ಮ ಮನವನ್ನು ಬೆಳಗತ್ತೆ. ಹಾಗಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಅರಿಶಿನ ಕುಂಕುಮದ ಖರೀದಿಯನ್ನು ಮಾಡ್ಬೋದು. ಯಾವುದಾದ್ರೂ ಒಂದು ಹೊಸ ಕೆಲಸವನ್ನು ಶುರು ಮಾಡ್ತಿದ್ದೀನಿ, ಹೊಸದೊಂದು ವಸ್ತು ತರಬೇಕು ಅಂತ ಸ್ವಲ್ಪ ದಿನದಿಂದ ದುಡ್ಡು ಕೂಡಿಟ್ಟಿದ್ದೀನಿ ಅಂದರೂ ಕೂಡ ಈ ದಿನ ನೀವು ತರ್ಬೋದು ಸ್ನೇಹಿತರೆ. ಬಹಳ ಶ್ರೇಯಸ್ಸಾದ ದಿನನೇ ಅಂತ ಹೇಳ್ಬೋದು ಇದನ್ನು. ಯಾಕಂದರೆ ನೀವು ಏನನ್ನು ಮಾಡ್ತೀರ ಈ ದಿನ ನೀವು ಏನನ್ನು ಒಳ್ಳೆಯ ಮನಸ್ಸಿಂದ ಬಯಸ್ತೀರೋ ಅದು 10ರಷ್ಟು 1000ದಷ್ಟು ಅದು ಹೆಚ್ಚಾಗತ್ತೆ ಅನ್ನೋ ಪ್ರತೀತಿ ಇದೆ. ದಾನ ಧರ್ಮದಲ್ಲಿ ಈ ದಿನ ದಾನ ಧರ್ಮಕ್ಕೂ ಹೆಚ್ಚಿನ ಒಂದು ಫಲ ಸಿಗುತ್ತೆ ಸ್ನೇಹಿತರೆ, ಅತ್ಯಧಿಕವಾದ ಫಲ ಸಿಗುತ್ತೆ. ಯಾರೋ ನಿಸ್ಸಹಾಯಕರು ಕಾಣಿಸಿದ್ರೆ ನಿಮ್ಮ ಕೈಲಾದಷ್ಟು ಏನೋ ಒಂದು ಊಟಕ್ಕೋ ಏನೋ ಒಂದು ಕೊಡ್ರಿ, ನಿಜವಾಗೂ ಒಳ್ಳೆಯದಾಗತ್ತೆ. ಹಾಗೆ ಹಸುಗಳು, ಹಾಗೆ ಮಂಗಗಳು, ಇಲ್ಲ ಪ್ರಾಣಿ ಪಕ್ಷಿಗಳು ಯಾವುದೋ ರೀತಿಯಲ್ಲಿ ನಿಮಗೆ ಎದುರಾದವು ಅಂದರೆ ಖಂಡಿತವಾಗಿಯೂ ನಿಮ್ಮ ಕೈಯಲ್ಲಿ ಏನಾದರೂ ಒಂದು ಇಟ್ಕೊಂಡಿರಿ, ಬಿಸ್ಕೆಟು ಏನೋ ಒಂದು ಬ್ಯಾಗಲ್ಲಿ ಹಾಕಿ ಇಟ್ಕೊಂಡ್ಬಿಡ್ರಿ, ಚಪಾತಿನೋ ಈ ಥರದ್ದು ಯಾವುದೋ ಒಂದು ವಸ್ತುನ ಇಟ್ಕೊಂಡಿರ್ರಿ. ಅದು ಯಾವಾಗ ನೀವು ಆ ರೀತಿ ಇಟ್ಕೊಂಡು ನನಗೆ ಇವತ್ತು ಏನೋ ಒಂದು ಪ್ರಾಣಿನೋ ಪಕ್ಷಿನೋ ಎದುರಾಗತ್ತೆ ಅನ್ನೋ ಒಂದು ದೃಢ ವಿಶ್ವಾಸದಿಂದ ನಿಮ್ಮ ವೆನೈಟಿ ಬ್ಯಾಗಲ್ಲಿ ನೀವು ಇಟ್ಕೊಂಡು ಹೊರಟ್ರಿ ಅಂದರೆ ಖಂಡಿತವಾಗಿಯೂ ಬೆಳಗಿಂದ ಸಂಜೆ ಒಳಗೆ ಆ ಜೀವಿ ನಿಮಗೆ ಎದುರಾಗೇ ಆಗುತ್ತೆ ಸ್ನೇಹಿತರೆ. ಆ ವ್ಯಕ್ತಿನೇ ಆಗಿರ್ಬೋದು, ಯಾರೇ ಆಗಿರ್ಬೋದು. ಯಾಕಂದರೆ ನಮ್ಮ ನಂಬಿಕೆಯ ದೃಢ ವಿಶ್ವಾಸಕ್ಕೆ ಈ ಪ್ರಕೃತಿ, ಬ್ರಹ್ಮಾಂಡ ಅದೇ ರೀತಿಯಲ್ಲಿ ಸ್ಪಂದಿಸುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಬಹುಮುಖ್ಯ ವಿಚಾರ ಹೇಳಬೇಕು ಅಂತ ಇದ್ದೀನಿ. ಏನಪ್ಪ ಅಂದರೆ, ನಾವು ಪ್ರತಿ ಸಾರಿ ಗುರುಪುಷ್ಯಾಮೃತ ಯೋಗ ಬರಲಿ, ಇಲ್ಲ ಅಮೃತ ಸಿದ್ಧಿ ಯೋಗ ಬರಲಿ, ಇಂತಹ ಶುಭ ದಿನದಲ್ಲಿ ನೀವು ಒಂದೇ ಒಂದು ಕೆಲಸ ಮಾಡಬೇಕು ಸ್ನೇಹಿತರೆ. ಅದು ಎಂತಹ ಕೆಲಸ ಅಂದರೆ ಸ್ವಾರ್ಥವಲ್ಲದ್ದು, ನಿಮಗಾಗಿ ಅಲ್ಲದ್ದು. ನೀವು ಯಾವಾಗಲೂ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ಒಂದು ಒಳ್ಳೆಯ ದಿನ ಬಂದಿದೆ, ಶುಭ ದಿನ ಬಂದಿದೆ, ಒಂದು ಪುಷ್ಯ ಯೋಗ ಬಂದಿದೆ, ಇಂತಹ ಸಮಯದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಬೇಗ ಏಳ್ತೀವಿ, ನಮಗೋಸ್ಕರ ಪೂಜೆಯನ್ನು ಮಾಡ್ತೀವಿ, ನಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರ ಶ್ರೇಯಸ್ಸಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀವಿ. ದೀಪ ಬೆಳಗೋದಾಗಲಿ, ಗುರುವಿಗೆ ಯಾವುದೋ ಒಂದು ವಸ್ತು ದಾನವನ್ನು ಕೊಡೋದಾಗಲಿ, ಹಾಗೆ ಏನಾದರೂ ಮನೆಗೆ ಒಂದು ಹೊಸ ವಸ್ತುವಿನ ಖರೀದಿ ಮಾಡ್ತಿರೋದಾಗಲಿ, ಈ ರೀತಿ ಎಲ್ಲ ಒಳ್ಳೊಳ್ಳೆ ಆಚರಣೆಗಳನ್ನೇ ಮಾಡ್ತೀವಿ. ಯಾಕಂದರೆ ಅದು ನಮಗೆ ತುಂಬ ಫಲ ಕೊಡುತ್ತೆ ಅಂತ ಬರೀ ನಮ್ಮ ಸ್ವಾರ್ಥದ ಆಲೋಚನೆಗಳನ್ನೇ ನಾವು ಮಾಡ್ತಾ ಇರ್ತೀವಲ್ಲ ಸ್ನೇಹಿತರೆ. ಇಂತಹ ಶುಭ ದಿನದ ಗಳಿಗೆಯಲ್ಲಿ ನೀವು ನಿಸ್ವಾರ್ಥದ ಒಂದು ಸೇವೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಏನಪ್ಪ ಅಂದರೆ, ಗುರುಪುಷ್ಯಾಮೃತ ಯೋಗ ಏನು ಗುರುವಾರ ಬಿದ್ದಿರುತ್ತಲ್ಲ, ಆ ಸಮಯದಲ್ಲಿ ನೀವು ಯಾರಾದರೂ ಕಷ್ಟದಲ್ಲಿದ್ದವರ ಪರವಾಗಿ ನೀವು ಒಂದು ದಿನದ ಸಾಯಿ ವ್ರತವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಏನು 9 ಗುರುವಾರಗಳ ವ್ರತವನ್ನು ಮಾಡ್ತಿರಲ್ಲ, ಅದರಲ್ಲಿ ಒಂದು ವಾರ ನೀವು ನಿಮಗಾಗಿ ಅಲ್ಲ, ಬೇರೆಯವರಿಗಾಗಿ ವ್ರತ ಮಾಡಬೇಕಾಗತ್ತೆ. ಅದು ಗುರುಪುಷ್ಯಾಮೃತ ಯೋಗದಲ್ಲೇ ಮಾಡಬೇಕು ಸ್ನೇಹಿತರೆ. ಅಂದರೆ ಯಾಕಪ್ಪ ಅಂದರೆ, ನಾವು ಗುರುಪುಷ್ಯಾಮೃತದಲ್ಲಿ ಏನು ಮಾಡ್ತೀವೋ ಅದಕ್ಕೆ ಅತ್ಯಧಿಕವಾದ ಫಲ ಸಿಗುತ್ತೆ. ಅಂದರೆ ನಾವು ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ, ಅದು ನಿಮ್ಮ ಅಕ್ಕ ಕಷ್ಟದಲ್ಲಿರ್ಬೋದು, ತಂಗಿ ಇರ್ಬೋದು, ತಮ್ಮ ಇರ್ಬೋದು, ಅಣ್ಣ ಇರ್ಬೋದು, ತವ್ರ ಮನೆಯವರು ಇರ್ಬೋದು, ಇಲ್ಲ ಗೆಳತಿ ಇರ್ಬೋದು, ಇಲ್ಲ ಯಾರು ಎಲ್ಲರೂ ಚೆನ್ನಾಗಿದ್ದಾರಾ, ಹಾಗಾದರೆ ನಿಸ್ಸಹಾಯಕರು ಯಾರು ಈ ಭೂಮಿ ಮೇಲೆ ನರಳುತ್ತಾ ಇದ್ದಾರಲ್ಲ, ಪಾಪ ಕರ್ಮಗಳಿಂದ ನರಳ್ತಾ ಇದ್ದಾರಲ್ಲ, ಪ್ರಾರಬ್ಧ ಕರ್ಮಗಳಿಂದ ತಮ್ಮ ಕರ್ಮಗಳಿಗೋಸ್ಕರ ನರಳ್ತಾ ಇದ್ದಾರಲ್ಲ, ಅಂಥವರಿಗೋಸ್ಕರನಾಗಲಿ ನೀವು ಒಂದು ದಿನದ ಸಾಯಿ ವ್ರತದ ಪೂಜೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ಅದೇ ರೀತಿ ಯಾವ ರೀತಿ ಬೆಳಗ್ಗೆ ಏಳ್ತೀರಲ್ಲ ಅದೇ ರೀತಿ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಬಾಬಾರವರಿಗೆ ಆರತಿಯನ್ನು ಬೆಳಗೋ ಸಮಯದಲ್ಲಿ, ಬಾಬಾ ಇಂಥವರಿಗೆ ತುಂಬ ಕಷ್ಟ ಇದೆ, ಅದು ನೀವು ಯಾರ ಪರವಾಗಿ ಮಾಡಬೇಕು ಅಂತ ಇದ್ದೀರಲ್ಲ ಅಂಥವ್ರ ಪರವಾಗಿ, ಅವರಿಗೆ ತುಂಬ ಕಷ್ಟ ಇದೆ, ನಾನು ಕಣ್ಣೆದುರಿಗೆ ನೋಡ್ತಾ ಇದ್ದೀನಿ, ಅವರಿಗೋಸ್ಕರ ಇವತ್ತಿನ ನನ್ನ ಪೂಜೆಯನ್ನು ನಾನು ಮಾಡಿದ್ದೀನಿ, ಅವರಿಗೋಸ್ಕರ ಈ ಪೂಜೆಯನ್ನು ಮಾಡಿದ್ದೀನಿ, ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಪ್ಪ, ಅವ್ರಿಗೆ ಒಳ್ಳೇದು ಮಾಡಪ್ಪ. ಅಂದರೆ ನಿಸ್ಸಹಾಯಕರಿಗೆ ಭೂಮಿ ಮೇಲೆ ಎಷ್ಟೆಲ್ಲ ನಿಸ್ಸಹಾಯಕರಿದ್ದಾರೋ, ನಿರ್ಗತಿಕರಿದ್ದಾರೋ, ತುಂಬ ಕಷ್ಟದಲ್ಲಿದ್ದಾರಲ್ಲ ಅವರು, ಅನಾಥರು, ಹಾಗೆ ಎಷ್ಟೋ ಜನ ಅಪ್ಪ ಅಮ್ಮನ ಸಾಕಕ್ಕಾಗದೆ ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದಾರಲ್ಲ, ಅಂಥವರಿಗಾಗಿ ನಾನು ಈ ದಿನದ ವ್ರತದ ಆಚರಣೆಯನ್ನು ಮಾಡ್ತಾ ಇದ್ದೇನೆ, ಅವರೆಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ ನಾವು ಒಂದು ದಿನದ ಸಾಯಿ ವ್ರತದ ಒಂದು ದಿನದ ವ್ರತವನ್ನು ನಾವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಜೀವನದಲ್ಲಿ ನಮ್ಮಂಥ ಪುಣ್ಯ ಭಾಗ್ಯಶಾಲಿಗಳು ಯಾರೂ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಅತ್ಯಧಿಕವಾದ ಫಲವನ್ನು ಸಾಯಿಯಾದ ದಯಾಮಯ, ಕರುಣಾಮಯ, ಪ್ರೇಮಮಯ ಆದ ಬಾಬಾ ಓಡೋಡಿ ಬಂದು ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾ ಹೇಳಿರೋದೇ ಹಾಗೆ, ನೀನು ಬೇರೆಯವರಿಗೋಸ್ಕರ ಏನಾದರೂ ಮಾಡು, ನಾನು ನಿನಗಾಗಿ ಕೊಡ್ತೀನಿ, ನೀನು ಬೇರೆ ನಿಸ್ಸಹಾಯಕರಿಗೆ ಸೇವೆ ಮಾಡು, ನಾನು ನಿನ್ನ ಸೇವೆ ಮಾಡ್ತೀನಿ, ನೀನು ಬೇರೆಯವರಿಗೆ ಅನ್ನ ಕೊಡು, ನಾನು ನಿನಗೆ ಉಡಲು ಉಣ್ಣಲು ಕೊರತೆ ಇಲ್ಲದ ಹಾಗೆ ಮಾಡ್ತೀನಿ.
ಸ್ನೇಹಿತರೆ, ಈಗ ನಾವೆಲ್ಲ ಅಂದ್ಕೊಳ್ತೀವಲ್ಲ, ಯಾವುದಾದ್ರೂ ಒಂದು ಪೂಜೆ ಇದ್ದರೆ ಹೇಳ್ರಿ ಮೇಡಮ್, ತುಂಬ ಸಮಸ್ಯೆ ಆಗಿಬಿಟ್ಟಿದೆ, ತುಂಬ ಸಮಸ್ಯೆ ಆಗಿರೋದ್ರಿಂದ ಅದರಿಂದ ಹೊರಗೆ ಬರಬೇಕು ಅಂತ ಇದ್ದೀನಿ, ಗಂಡ ಹೆಂಡತಿ ಮಧ್ಯೆ ಜಗಳ ಇದೆ, ಇಲ್ಲ ಏನೋ ವೈಮನಸ್ಸು ಉಂಟಾಗಿದೆ, ಬೇರೆ ಬೇರೆ ಆಗ್ತಾ ಇದ್ದೀವಿ, ನನ್ನ ಹೆಂಡತಿ ಬರ್ತಾ ಇಲ್ಲ, ನನ್ನ ಗಂಡ ದೂರ ಆಗಿದ್ದಾರೆ, ಈ ರೀತಿ ಏನೇನೋ ಸಮಸ್ಯೆಗಳನ್ನು ಹೇಳ್ಕೊಳ್ತೀವಿ. ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಇಲ್ಲ ನಮಗೆ ತಂದೆ ತಾಯಿ ಸರಿಯಾಗಿ ಸಿಕ್ಕಿಲ್ಲ, ಇಲ್ಲ ನನ್ನ ಗಂಡ ಸರಿಯಾಗಿ ಸಿಕ್ಕಿಲ್ಲ, ಹೆಂಡತಿ ಸರಿಯಾಗಿ ಸಿಕ್ಕಿಲ್ಲ, ಈ ರೀತಿ ನಾವು ಯಾರಿಗೋ ಹಣವನ್ನು ಕೊಟ್ಟಿದ್ವಿ, ಸಾಲವನ್ನು ಕೊಟ್ಟಿದ್ವಿ, ಅದು ವಾಪಸ್ ಬರ್ತದೆ, ಇವೆಲ್ಲ ಸಮಸ್ಯೆಗಳಿಗೋಸ್ಕರ ನಾವು ದಿನನಿತ್ಯ ಹೋರಾಟವನ್ನು ನಡೆಸ್ತೀವಿ. ಪೂಜೆ ಯಾವುದಾದ್ರೂ, ವ್ರತ ಯಾವುದಾದ್ರೂ ಇದೆಯಾ ಅಂತ ಹೇಳಿ ಹುಡುಕಾಡಿ ಮಾಡ್ತೀವಲ್ವ ಸ್ನೇಹಿತರೆ. ಆದರೆ ನಾವು ನಮಗೋಸ್ಕರ ಯಾವಾಗಲೂ ಕೇಳೋದು ಇದ್ದೇ ಇದೆ ಈ ಜಗತ್ತು. ನಮಗೋಸ್ಕರ ನಾವು ಹುಟ್ಟಿನಿಂದ ಸಾಯೋವರೆಗೂ ಕೇಳೋದಿದ್ದೇ ಇದೆ. ನಮಗೋಸ್ಕರ ಅಲ್ಲದೆ ಯಾರಿಗಾದರೂ ಒಳ್ಳೆಯದಾಗಲಿ ಅಂತೇಳಿ ಒಂದು ದಿನದ ಸಾಯಿ ವ್ರತದ ಆಚರಣೆಯನ್ನು ಮಾಡಿದರೆ ಖಂಡಿತವಾಗಿಯೂ ಅದ್ಭುತವಾದ ಫಲಗಳೇ ಸಿಗ್ತವೆ ಸ್ನೇಹಿತರೆ. ಈ ವ್ರತದ ಆಚರಣೆ ಏನು ಹೊಸದಲ್ಲ ಸ್ನೇಹಿತರೆ, ಆದರೆ ಬಾಬಾರವರ ವಿಚಾರದಲ್ಲಿ ಇದು ಯಾವಾಗಲೂ ಇದೆ ಸ್ನೇಹಿತರೆ. ಎಷ್ಟೋ ಜನ ಬಾಬಾರವರ ಭಕ್ತರು ಈ ಭೂಮಿ ಮೇಲೆ ಇದ್ದಾರೆ ಸ್ನೇಹಿತರೆ. ಅವರೆಲ್ಲರೂ ಈ ರೀತಿಯ ಒಂದು ಸಣ್ಣದಾದ ಒಂದು ಪ್ರಕ್ರಿಯೆಯನ್ನು ಇವತ್ತಿಗೂ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಅವರಿಗೋಸ್ಕರ ಅಲ್ಲದೆ ಬೇರೆಯವರಿಗೋಸ್ಕರ ಒಂದು ದಿನದ ಸಾಯಿ ವ್ರತದ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಎಷ್ಟು ನಿಸ್ವಾರ್ಥದಿಂದ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗೂ ಅವರೆಲ್ಲರೂ ಜೀವನದಲ್ಲಿ ತುಂಬ ಉನ್ನತಿಯನ್ನು, ಉದ್ಧಾರವನ್ನೇ ಕಂಡಿದ್ದಾರೆ ಸ್ನೇಹಿತರೆ. ನನಗೆ ತಿಳಿದಷ್ಟು ಮಟ್ಟಿಗೆ ಇನ್ನೊಬ್ಬರಿಗೋಸ್ಕರ ಅವ್ರು ಮಾಡ್ತಾರೆ ಅಂದರೆ ತಿಂಗಳಲ್ಲಿ ಒಂದು ದಿನ ಅವರು ಬೇರೆಯವರಿಗೋಸ್ಕರ ಒಂದು ಸಾಯಿ ವ್ರತವನ್ನು ಮಾಡ್ತಾರೆ ಸ್ನೇಹಿತರೆ. ಪೂಜೆಯನ್ನು ಮಾಡ್ತಾರೆ, ಉಪವಾಸ ಇದ್ದು ಬಾಬಾರವರಿಗೆ ದೀಪದ ಆರತಿಯನ್ನು ಮಾಡಿ, ಪೂಜೆಯನ್ನು ಮಾಡಿ, ನಾಮ ಜಪವನ್ನು ಮಾಡಿ, ಅವ್ರ ಪರವಾಗಿ ಯಾರು ಕಷ್ಟದಲ್ಲಿರ್ತಾರಲ್ಲ ಅವ್ರ ಹೆಸರಲ್ಲೇ ನಾಮ ಜಪವನ್ನು ಮಾಡಿ ಅವ್ರಿಗೆ ಒಳ್ಳೇದು ಮಾಡು ಬಾಬಾ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ಅವರು ಸಂಜೆ ಅವ್ರ ಪೂಜೆ ಮುಗಿಸಿ ಆರತಿ ಮುಗಿಸಿ ಉಪವಾಸವನ್ನು ಬಿಡ್ತಾರೆ ಸ್ನೇಹಿತರೆ. ಅಂದರೆ ಒಂದು ದಿನದ ಶ್ರಮವನ್ನು ದೇಹಕ್ಕೂ ಶ್ರಮ ಕೊಟ್ಟು ಮನಸ್ಸಿಗೂ ಒಂದು ಸಕಾರಾತ್ಮಕವಾದ ಆಲೋಚನೆ ತುಂಬಿಸ್ಕೊಂಡು ಬೇರೆಯವರಿಗೋಸ್ಕರ ನಿಸ್ವಾರ್ಥದಿಂದ ಸೇವೆ ಮಾಡುವ ಒಂದು ಪದ್ಧತಿ ಇದೆ ಅಂದರೆ ಅದು ಸಾಯಿಯ ಪೂಜೆಯಲ್ಲಿದೆ ಸ್ನೇಹಿತರೆ, ಹೀಗೆ ಮಾಡೋದು. ಹಾಗಾಗಿ ನೀವು ಜೀವನದಲ್ಲಿ ಏನಾದರೂ ಪಡ್ಕೊಳ್ಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀರಾ, ಯಾವುದನ್ನಾದರೂ ಸಾಧಿಸೋಕ್ಕೆ ನಿಮ್ಮ ಮನಸ್ಸು ಹಂಬಲಿಸ್ತಾ ಇದೆ ಅಂದರೆ ಖಂಡಿತವಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಯಾರದಾದರೂ ಒಬ್ಬರ ಕಷ್ಟಕ್ಕೆ ಸ್ಪಂದಿಸಿ ಅವರಿಗೋಸ್ಕರ ನೀವು ಒಂದು ದಿನದ ಈ ಸೇವೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಯಾರಿಗೆ ಇದಿಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ಇದು ಸತ್ಯ, ಇದು ವಾಸ್ತವ ಸತ್ಯ. ಈ ರೀತಿ ಬಾಬಾರವರ ಭಕ್ತರು ಎಷ್ಟೋ ಜನ ತಮಗಾಗಿ ಕೇಳ್ತಾ ಇರ್ತಾರೆ, ಹಾಗೆ ಬೇರೆಯವರಿಗೋಸ್ಕರ ಒಂದು ದಿನದ ಸೇವೆಯನ್ನು ಮಾಡ್ತಾರೆ ಸ್ನೇಹಿತರೆ. ಇದು ಪರಿಪಾಠವೂ ಆಗಿದೆ. ಅವರವರ ರೀತಿ ನೀತಿ ನಡವಳಿಕೆ ಸಂಸ್ಕಾರಗಳ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಜೀವನದಲ್ಲಿ ನಮಗೆ ಕಷ್ಟಗಳು ಸಮಸ್ಯೆಗಳು ಯಾವಾಗಲೂ ಇರ್ತವೆ, ಇಲ್ಲ ಅಂತಲ್ಲ. ಅವುಗಳ ಜೊತೆ ಹೋರಾಟ ಮಾಡ್ತೇನೆ ನಾವು ನಮ್ಮ ಜೀವನವನ್ನು ಕಳೀಲೇಬೇಕಾಗತ್ತೆ. ಅದೇ ನಮ್ಮ ಪ್ರಾರಬ್ಧ ಕರ್ಮ. ಕಳೆದುಕೊಳ್ತಾ ಕಳೆದುಕೊಳ್ತಾ ಇರೋದ್ರಲ್ಲೇ ಸುಖ ಶಾಂತಿ, ನಗ್ತಾ ಅಳುತ್ತಾ ಇದೇ ರೀತಿ ಜೀವನವನ್ನು ಏಳು ಬೀಳುಗಳೊಂದಿಗೆ ಸಾಗಿಸೋದೇ ನಮ್ಮ ಜೀವನವಾಗಿಬಿಟ್ಟಿರುತ್ತೆ. ಅದ್ರ ಜೊತೆಗೆ ನಾವು ಒಂದು ದಿನದ ಸೇವೆಯನ್ನು ಬೇರೆಯವರಿಗೋಸ್ಕರ ಮಾಡಿದ್ದೇ ಆದರೆ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಹತ್ತಾರು ಪಟ್ಟು ಸಾವಿರ ಪಟ್ಟು ಆ ಊರ್ಜೆಗಳು, ನಾವೇನು ಪರಿಶ್ರಮ ಪಟ್ಟು ನಮಗೋಸ್ಕರ ಅಲ್ಲದೆ ಬೇರೆಯವರಿಗೋಸ್ಕರ ನಿಸ್ವಾರ್ಥದ ಸೇವೆಯಿಂದ ಒಬ್ಬರಿಗೋಸ್ಕರ ನಾವು ಮಾಡ್ತೀವಿ ಅಂದರೆ ಖಂಡಿತವಾಗಿ ಆ ಪುಣ್ಯದ ಫಲ ಅತ್ಯಧಿಕವಾಗಿ 1000 ಪಟ್ಟು ಬಾಬಾ ನಮಗೆ ಕೊಡ್ತಾರೆ ಸ್ನೇಹಿತರೆ. ನಮ್ಮ ಪ್ರಾರಬ್ಧ ಕರ್ಮವನ್ನೇ ಪೂರ್ತಿಯಾಗಿ ಕಳೆದ್ಬಿಡೋಕ್ಕೂ ಬಾಬಾ ಹಿಂದೆ ಮುಂದೆ ನೋಡಲ್ಲ. ಯಾಕಂದರೆ ಅವ್ರು ನಮಗೋಸ್ಕರ ನಾವೇನು ಮಾಡ್ಕೊಳ್ತಾ ಇಲ್ಲ. ನನ್ನ ಮಗು, ನನ್ನ ಭಕ್ತ, ನನ್ನ ಮಾರ್ಗದರ್ಶನದಲ್ಲಿ ಬೆಳೀತಾ ಇರೋ, ನನ್ನ ಸಂದೇಶಗಳನ್ನು ಕೇಳ್ತಾ ನನ್ನೆಡೆಗೆ ಬಂದಿರೋ, ನನ್ನನ್ನೇ ಸರ್ವಸ್ವ ಅಂತೇಳಿ ನಂಬಿ ನಡೀತಾ ಇರೋ ನನ್ನ ಮಗು ಇವತ್ತು ಈ ರೀತಿ ಸೇವೆಯ ಮನೋಭಾವನೆಯನ್ನು ಬೆಳೆಸ್ಕೊಂಡಿದೆಯಲ್ಲ, ಈ ರೀತಿ ಸಕಾರಾತ್ಮಕವಾಗಿ ಚಿಂತನೆಯನ್ನು ನಡೆಸ್ತಾ ಇದ್ದಾನಲ್ಲ, ಖಂಡಿತವಾಗಿ ಇವನು ಉದ್ಧಾರ ಮಾಡಲೇಬೇಕು ಅಂತೇಳಿ ಗುರುವು ಪಣ ತೊಟ್ಟು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದು ದುನಿಯಲ್ಲಿ ಹಾಕಿ ಸುಟ್ಟು ನಾವು ಇಚ್ಛಿಸುವ ಇಚ್ಛೆಯ ಜೀವನ, ನಾವು ಇಚ್ಛಿಸುತ್ತಿರುವ ಇಚ್ಛೆಯ ಜೀವನವನ್ನು ಕೊಡ್ತಾರೆ. ಅಂದರೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ತಾರೆ. ಸದಾ ನೆರಳಿನಂತೆ ನಮ್ಮನ್ನು ಹಿಂಬಾಲಿಸ್ತಾ ನಮ್ಮ ಜೊತೆಗೇ ಇದ್ದು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ಈ ಗುರುಪುಷ್ಯಾಮೃತ ಯೋಗವೇ ಹಾಗೆ ಸ್ನೇಹಿತರೆ. ನಾವು ಏನು ಕೊಡ್ತೀವೋ ಅದು 1000 ಪಟ್ಟಾಗತ್ತೆ, ನಾವು ಏನು ಮಾಡ್ತೀವೋ ಅದು 1000 ಪಟ್ಟಾಗತ್ತೆ. ಅಂದರೆ ನಾವು ಇನ್ನೊಬ್ಬರಿಗೋಸ್ಕರ ಏನು ಸೇವೆ ಮಾಡ್ತೀವಲ್ಲ ಅದು 1000 ಪಟ್ಟಾಗತ್ತೆ. ಆ 1000 ಪಟ್ಟು ಆಶೀರ್ವಾದದ ಮೂಲ ಬಂದು ನಮ್ಮನ್ನೇ ಸೇರುತ್ತೆ ಸ್ನೇಹಿತರೆ. ಊಟ ಮಾಡಿದವರು ಹರಿಸೋದು ಬೇಡ, ನೊಂದವರು ಶಪಿಸೋದು ಬೇಡ ಅಂತಾರಲ್ಲ, ಹಾಗೆ ಇದು ಪುಣ್ಯ ದೊರೆಯುತ್ತೆ. ಯಾವ ರೀತಿಯಲ್ಲಿ ಯಾವ ಸಂದರ್ಭದಲ್ಲಿ ಹೇಗೆ ದೊರೆಯುತ್ತೆ ಅಂತೇಳಿ ನಮಗೆ ತಿಳಿದೇ ಇರ್ಬೋದು, ಆದರೆ ಸಕಾಲಕ್ಕಂತೂ ಇದರ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಎಂತಹದ್ದೇ ಕೆಲಸ ಮಾಡಿರಿ, ನೀವು ಏನಾದರೂ ಮಾಡಿರಿ, ಆದರೆ ಇಂಥ ಗುರುಪುಷ್ಯಾಮೃತ ಯೋಗ ಬಂದಾಗ ನೀವು ಒಬ್ಬರಿಗೋಸ್ಕರ ಒಂದು ದಿನದ ಸೇವೆಯನ್ನು ಮಾಡಬೇಕು. ಉಪವಾಸ ಇದ್ದು ಪೂಜೆಯನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಬೆಳಗ್ಗೆ ಹಾಲು ಹಣ್ಣು ಸ್ವೀಕರಿಸ್ರಿ, ಮಧ್ಯಾಹ್ನ ಒಂದು ಹಣ್ಣನ್ನು ಸ್ವೀಕರಿಸ್ರಿ, ರಾತ್ರಿ ಊಟ ಮಾಡಿರಿ. ಯಾವುದಾದ್ರೂ ಒಂದು ಹೊತ್ತು ಪರಿಪೂರ್ಣವಾಗಿ ಊಟ ಬಿಡಬೇಕಾಗತ್ತೆ. ಅಷ್ಟೇನೆ ನಾವು ಒಳ್ಳೇದು ಬಯಸ್ದಂಗಾಗತ್ತೆ ಇಲ್ಲ, ನಮ್ಮ ದೇಹಕ್ಕೂ ಶ್ರಮ ಕೊಟ್ಟು ಮನಸ್ಸಿಗೂ ಸಕಾರಾತ್ಮಕ ಆಲೋಚನೆಗಳಲ್ಲಿಟ್ಟು ನಾವು ಒಬ್ಬರಿಗೋಸ್ಕರ ನಮ್ಮನ್ನೇ ನಾವು ತ್ಯಾಗ ಮಾಡಿಕೊಂಡು ಒಬ್ರಿಗೋಸ್ಕರ ಒಂದು ಸೇವೆಯನ್ನು ಮಾಡಬೇಕಾಗತ್ತೆ. ಒಂದು ದಿನದ ಸೇವೆ ಇದು ಅತ್ಯಧಿಕವಾದ ಪುಣ್ಯದ ಫಲವನ್ನೇ ಕೊಡುತ್ತೆ ಸ್ನೇಹಿತರೆ. ಮಾಡಿದಾಗ ನಮ್ಮ ಮನಸ್ಸು ಎಷ್ಟು ಪ್ರಶಾಂತತೆಯನ್ನು ಪಡೆಯುತ್ತೆ ಅಂದರೆ ಅದು ಮಾಡಿದವರಿಗೆ ಅದರ ಅನುಭವ ಗೊತ್ತಿರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ವಿಚಾರ ನಿಮಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ಇಷ್ಟ ಆಗುತ್ತೋ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಏನಾಗಿದೆ ಅಂದರೆ ಮೊದಲಿಗೆ ನಮಗೆ ಸುಮಾರು ಸಮಸ್ಯೆಗಳಿರ್ತಾವ, ಅಯ್ಯೋ ನನಗೆ ತುಂಬ ಸಮಸ್ಯೆಗಳಿದ್ದಾವೆ, ಅದರಲ್ಲಿ ನಾನು ಬೇರೆಯವ್ರ ಪರವಾಗಿ ಮಾಡಬೇಕಾ, ಅದು ನನ್ನಿಂದ ಸಾಧ್ಯನಾ ಅಂತ ಆಲೋಚನೆ ಮಾಡಿದರೆ ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಲ್ಲ, ಇದು ಸರಿ ಇದೆ, ಹೇಳ್ತಾ ಇರೋದು ಸರಿ ಇದೆ, ಇಡೀ ಜೀವನ ನಮಗೋಸ್ಕರನೇ ಏನಾದರೂ ಕೇಳ್ತಾನೆ ಇರ್ತೀವಿ, ನಮಗೋಸ್ಕರ ನಮ್ಮ ಮಕ್ಕಳಿಗೋಸ್ಕರ ಅಂತ ಕೇಳ್ತಾನೆ ಇರ್ತೀವಿ. ಹಾಗಾಗಿ ನಾವು ಒಬ್ರಿಗೋಸ್ಕರ ಒಂದು ದಿನದ ಸೇವೆಯನ್ನು ಮಾಡೋಣ, ಖಂಡಿತ ಅದರಿಂದ ಒಳ್ಳೆಯದೇ ಆಗತ್ತೆ. ಯಾವತ್ತಿಗಾದರೂ ನಿಸ್ವಾರ್ಥದ ಸೇವೆ ಒಂದು ಒಳ್ಳೆಯ ಫಲವನ್ನೇ ಕೊಡುತ್ತೆ, ಪುಣ್ಯ ವೃದ್ಧಿಯನ್ನೇ ಮಾಡುತ್ತೆ ಅನ್ನೋ ನಂಬಿಕೆ ವಿಶ್ವಾಸ ನಿಮಗಿದ್ರೆ ಖಂಡಿತವಾಗಿಯೂ ಗುರುಪುಷ್ಯಾಮೃತ ಯೋಗದಲ್ಲಿ ನಿಮಗೆ ಎಷ್ಟೇ ಸಮಸ್ಯೆಗಳಿರಲಿ, ಎಷ್ಟೇ ತೊಂದರೆಗಳಿರಲಿ, ಬೇರೆಯವರಿಗೋಸ್ಕರ ಒಂದು ದಿನದ ಸಾಯಿ ವ್ರತವನ್ನು ಮಾಡಿರಿ ಸ್ನೇಹಿತರೆ. 9 ವಾರ ವ್ರತ ಪೂಜೆ ಮಾಡ್ತಾ ಇದ್ದೀರಿ ಈಗ ನಾವು ಅದನ್ನು, ಅಂದರೆ ಈ ಗುರುಪುಷ್ಯಾಮೃತ ಇರುವ ಗುರುವಾರವನ್ನು ಬೇರೆಯವರ ಹೆಸರಿಗೆ, ಯಾರದ್ದಾಗಲಿ, ನಿಮ್ಮ ಬಂಧು ಬಳಗ, ನಿಮ್ಮ ಅಕ್ಕ ತಂಗಿ ತಮ್ಮ ಯಾರ್ದೋ ಕಷ್ಟಕ್ಕೋಸ್ಕರನಾದರೂ ಸ್ಪಂದಿಸಿ ನೀವು ವ್ರತವನ್ನು ಮಾಡ್ಬೋದು ಸ್ನೇಹಿತರೆ.
ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಮನಃಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.